ನಿಮ್ ನಿಮ್ ಯು ನಿಮ್ಯೋ ನಿಮ್ ನಿಮ್ ಕೊಪ್ರಿ ಬೆಂಬಲ ಬೆಲೆಗೆ ಧರಣಿ ಮಾಡ್ದೇನ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನ್ಗೆ ಎಲ್ಲಿ ಅಲ್ಲೆಲ್ಲರೂ ಹೋಗು ಆ ಗುಲ್ಬರ್ಗ ಜಿಲ್ಲಾಲ ಎಂತ ನೋಡ್ಕ ನೀನ್ ಯಾಕಂಗ್ ಕೋತಿ ಬಡ್ಕೊಂಡ ಬಡ್ಕತಿಯ ಸುಮ್ನೀರು ಕೋತಿ ಆಟ ಆಡಕ್ ಹೋಗಬೇಡ ಆಮೇಲೆ ಏಯ್ ನೀನ್ ನೀನೇ ಅಪ್ಪ ಕೈ ಕೊಟ್ಟದ್ದೆ ಇನ್ಯಾರಿಗೂ ಕೊಟ್ಟಿರ್ಲಲ್ಲ ನೀನೇ ಅವನು ನನ್ನ ವಿಚಾರ ಕೇಳಕ್ಕೆ ನಿನಗೆ ಮನ ಮರ್ಯಾದೆ ಆಯ್ತಾ ಮಾನ ಮರ್ಯಾದ ನಿಂಗೆ ಮಾನ ನಿಮಗೆ ನೀವಿಗೆಲ್ಲ ಕೂಗಕಲ್ಲ ನಿನ್ಗೆ ಕೂಗ್ತಾ ಇದೆಯಾ ಅದು ಕೂಗು ಮಾನ ಇದೆಯಾ ನಿಂಗೆ ಆಗಲೇ ಹೇಳಿದೀನಿ ನಾನು ಏಯ್ ನಿನ್ ಯೋಗ್ಯತ್ಕೋಸ್ಟ್ ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಬಂದಿದ್ದೀರ ಅಂತ ನಾಚಿಕೆ ಆಗ್ಬೇಕು ನಿಮ್ಗೆ ಹೌದು ನಿಮ್ಮ ಅಪ್ಪ ಹಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನವ ಮರೆಯೋದಿಲ್ಲ ಅಯೋಗ ಏಯ್ ಇದೇನು ಡ್ಯಾನ್ಸ್ ಕುಡಿಯಾಕ್ ಬಂದಿದ್ರೆ ಇಲ್ಲಿ ಏಯ್ ಅಸೆಂಬ್ಲಿ ಮಾಡ್ಕೊಂಡಿದೀರ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮಗೆ ಮಾನವ ಮರ್ಯಾದೆ ರೇ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ಇದ್ದೀರೀ ರೇ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕರಿ ಮಾಡಿಸ್ತಾ ಇದ್ದೀರಾ ಮರ್ಯಾದೆ ಇಲ್ಲ ಮರ್ಯಾದೆ ಮಾನ ಇದ್ದರೆ ಯಾರು ಈ ರೀತಿ ನಡ್ಕೊಳಕಲ್ಲ ಇದೇನು ವಿರೋಧ ಪಕ್ಷ ಇದು ನಾವು ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಗಳೇವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಲ್ ಮಾಡಿದಿರಿ ನೀವು ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಏಯ್ ಅರ್ಸಿ ಅರ್ಸಿಕೆರಲ್ಲಿ ಬಾಲ್ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಗೊತ್ತಿದೆ ಇವಕ್ಕೆ ಬೆಲೆ ಇದ್ಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡಬೇಕು ನಿನ್ನ ನೀನು ಏ ನೀನು ಏ ನಿನ್ನ ನಿನ್ನೆಡ್ತಿ ತಹಸೀಲ್ದಾರ ಬಿಟ್ಕೊಂಡು ಎಷ್ಟೆಷ್ಟು ದುಡ್ಡು ಹೊಡೆದಿ ಗೊತ್ತಾ ನೀನು ನಿನ್ನೆಡ್ತಿ ತಹಸೀಲ್ದಾರ್ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನೆಡ್ತಿಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರ ಹೇಳ್ಕೊಟ್ರ ಅವರು ಅಶೋಕಣ್ಣ ಹೇಳ್ಕೊಟ್ರ ನಿಮ್ಗೆ ಹೇಯ್ ಏಯ್ ಕುಚ್ಛ ನಿಮ್ ನಾಚಿಕೆ ಆಚಿಕೆ ನಿಮ್ ಮಾನ ಮರ್ಯಾದಿದ್ರು ಸರಿ ಛೋ ನಿಮ್ ಯೋಗ್ಯತೆ ಕೊಟ್ಟು ಬೆಂಕಿ ಹಾಕ ನಿಮ್ಮ ನಿಮ್ಮ ಮಾನ ಮರ್ಯಾದೈತೆ ನಿಮ್ಗೆ ಅಯೋಗ್ಯರಿಗೆ ನಿಮ್ಮತ್ತೆ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಹಾಕ್ರಿ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲ ಅಂದ್ರೆ ನಿಮ್ಗೆಲ್ಲ ಗತಿ ಕಾಣಿಸ್ತದೆ ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತ ಕಾನೂನ ಗೊತ್ತಾಗೋದು ಮಾನ ಇಲ್ಲ ನಿಮ್ಗೆ